ಯಾವುದು ಸುಳ್ಳಲ್ಲ, ಅಷ್ಟು ಚೆನ್ನಾಗಿರುತ್ತೆ. Hi hello, welcome back my YouTube channel. ಯಾರೆಲ್ಲ ಹೊಸೊಬ್ರು ವೀಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ನ ಒತ್ತಿ. ನಾವು ಯಾವುದೇ ವಿಡಿಯೋ ಹಾಕಿದರೂ ನೀವು ಫಸ್ಟ್ ನೋಡ್ಬೋದು. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆಯೇ ವಿಡಿಯೋದಲ್ಲಿ ಎಂಡ್ ತನಕ ವಿಡಿಯೋ ನೋಡಿ, ವಿಡಿಯೋದಲ್ಲಿ ಏನಿದೆ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮ್ಗೇನು ಇಷ್ಟ ಆಯಿತು ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಓಕೆನಾ? ಹಾಗೆಯೇ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡುವ ಪ್ರಮೋಟ್ ವಿಡಿಯೋ ಮಾಡ್ತಾ ಇದ್ದೇನೆ. ಯಾರ್ದು ಪ್ರಮೋಟು ಮಾಡ್ತಾ ಇದ್ದೇನೆ ಚಾನಲ್ ಅಂತೇಳಿ ನೋಡ್ತಾ ಇದ್ದೀರಾ, ಬನ್ನಿ ನಾನು ಹೇಳ್ತೀನಿ ಯಾರ್ದು ಚಾನಲ್ ಪ್ರಮೋಟ್ ಮಾಡ್ತಾ ಇದ್ದೇನೆ ಅಂದರೆ ಫ್ರೀಯಾಗಿ ದುಡ್ಡು ಕೊಡಬೇಕು ಅಂತೇಳಿ. ಯಾರ್ದು ಸಿಸ್ಟರ್ಸ್ ಆಗಲಿ ಬ್ರದರ್ಸ್ ಆಗಲಿ ಯಾರ್ದು ಪ್ರಮೋಟ್ ಮಾಡಬೇಕಂದ್ರೆ ಖಂಡಿತ ಹೇಳಿ, ಖಂಡಿತ ಮಾಡ್ತೀನಿ. ಬನ್ನಿ ಪ್ರಮೋಟ್ ವಿಡಿಯೋ ನೋಡುವ ಯಾರ್ದು ಅಂತೇಳಿ. ಇವರ ಚಾನಲಲ್ಲಿ ನಮಗೆ ಪೂಜೆಗೆ ಬೇಕಾದಂತಹ ಇಂಪಾರ್ಟೆಂಟ್ ವಿಷಯ ಇರುತ್ತೆ. ಇದು ಬೇಕೇ ಬೇಕು ನಮಗೆ ಪೂಜೆಗೆಲ್ಲ. ಇದು ಇಲ್ಲದೆ ಪೂಜೆ ಆಗೋಕ್ಕೆ ಆಗಲ್ಲ, ಆಗೋದೇ ಇಲ್ಲ. ಖಂಡಿತ ನಾವು ಮಾಡೇ ಮಾಡ್ತೀವಿ ಇದನ್ನು. ಅವರ ಚಾನಲಲ್ಲಿ ಅದೇ ತುಂಬ ತುಂಬ ಸ್ಪೆಷಲ್, ತುಂಬ ನೋಡೋದು ತುಂಬ ಚೆಂದ, ತುಂಬ ಸಿಂಪಲ್ ಆಗಿರುತ್ತೆ. ಪೂಜೆಗೆ ಅರ್ಜೆಂಟಾಗಿ ಹಾಕುವಂಥದ್ದು ಸಿಂಪಲಾಗಿ ತೋರಿಸ್ತಾ ಇರ್ತಾರೆ. ಪೂಜೆಗೆ ಬೇಕೇ ಬೇಕು ಅದು, ಅದು ಇಲ್ಲದೆ ಪೂಜೆ ಆಗೋದೇ ಇಲ್ಲ, ಅದು ಬೇಕೇ ಬೇಕು. ನಾವು ತುಂಬ ಚೆನ್ನಾಗಿರುತ್ತೆ. ನಾನಂತೂ ಹೋದರೆ ನೋಡ್ತಾ ಇರ್ತೀನಿ. ನೋಡಿದರೆ ನಾನು 3-4 ವೀಡಿಯೋಸ್ 5 ವೀಡಿಯೋಸ್ ಖಂಡಿತ ನೋಡೇ ನೋಡ್ತೀನಿ. ನಾನು ಮನಸ್ಸಿಂದ ಹೇಳ್ತಾ ಇದ್ದೀನಿ, ಯಾವುದು ಸುಳ್ಳಲ್ಲ. ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ಚೆನ್ನಾಗಿ ರಂಗೋಲಿ ಪ್ರೆಸೆಂಟ್ ಮಾಡ್ತಾರೆ, ತುಂಬ ಚೆನ್ನಾಗಿ ಪ್ರೆಸೆಂಟ್ ಮಾಡ್ತಾರೆ. ನೋಡೋಕ್ಕೇ ಒಂದು ಚೆಂದ ಅದು, ಅಷ್ಟು ಚೆನ್ನಾಗಿ ಪ್ರೆಸೆಂಟ್ ಮಾಡ್ತಾರೆ. ನೀವು ಹೋಗಿ ಅವರ ಚಾನಲ್ಗೆ, ಆವಾಗ ನಿಮಗೆ ಗೊತ್ತಾಗುತ್ತೆ. ಜಾಸ್ತಿ ಏನೂ ಟೈಮ್ ಇರಲ್ಲ, ಸ್ವಲ್ಪನೇ ಸ್ವಲ್ಪ ಟೈಮ್ ಇರುತ್ತೆ. ಅದನ್ನು ನೋಡೋಕ್ಕೆ ಕೆಲವರು ಅರ್ಧ ಅರ್ಧ ನೋಡಿ ಬಿಡ್ತಾರೆ. ಪ್ಲೀಸ್ ವೀಡಿಯೋಸ್ ನೋಡುವಾಗ ಅರ್ಧ ಅರ್ಧ ನೋಡಬೇಡಿ, ಫುಲ್ಲು ನೋಡಿ, ಓಕೆನಾ? ಫುಲ್ಲು ನೋಡಿ ಕಮೆಂಟ್ ಹಾಕಿ. ಇವರು ಯಾರ ಚಾನಲ್ ಅಂತೇಳಿ ನೋಡ್ತಾ ಇದ್ದೀರಾ ನೀವು, ನಮ್ಮದು ರಂಜು ರಂಗೋಲಿ ಸಿಸ್ಟರ್. ರಂಜು ರಂಗೋಲಿ ಸಿಸ್ಟರ್ ಇವರು ಒಬ್ಬರು ಯೂಟ್ಯೂಬರ್ಸ್. ತುಂಬ ಚೆನ್ನಾಗಿ ರಂಗೋಲಿ ಹಾಕ್ತಾರೆ, ತುಂಬ ತುಂಬ ಚೆನ್ನಾಗಿ ನಮಗೆ ಬೇಕಾದಂತಹ ರಂಗೋಲಿ ತುಂಬ ಸಿಂಪಲಾಗಿ ಆಗಲಿ ಗ್ರ್ಯಾಂಡ್ ಆಗಲಿ ಎಲ್ಲ ರಂಗೋಲಿಸನ್ನು ಇವರು ಹಾಕ್ತಾರೆ. ತುಂಬ ಈಸಿ ಆಗುತ್ತೆ ನೋಡೋಕ್ಕೆ, ಅದೇ ಚೆಂದ ಅಂತ ಹೇಳಿದ್ರಲ್ಲ, ತುಂಬ ಚೆನ್ನಾಗಿ ಆಗುತ್ತೆ ರಂಗೋಲಿ. ರಂಜು ರಂಗೋಲಿ ಸಿಸ್ಟರ್ ಅವರ ಚಾನಲ್ಗೆ ಯಾರಾದರೂ ಹೋಗಿಲ್ಲ ಅಂದರೆ ಈವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಖಂಡಿತ ಮಾಡ್ತೀರಲ್ವ, ಮಾಡಿ. ರಂಜು ರಂಗೋಲಿ ಸಿಸ್ಟರ್ ಅವರ ಚಾನಲಲ್ಲಿ ರಂಗೋಲಿ ತೋರಿಸ್ತೀನಿ, ನಿಮಗೆ ಶಾಕ್ ಆಗುತ್ತೆ, ಅಷ್ಟು ಚೆನ್ನಾಗಿ ರಂಗೋಲಿ ಇದು ಮಾಡ್ತಾರೆ, ಪ್ರೆಸೆಂಟ್ ಮಾಡ್ತಾರೆ. ನೋಡಿ ನೀವು.
ತುಂಬ ಅವರ ಚಾನಲಲ್ಲಿ 1.54 ಸಬ್ಸ್ಕ್ರೈಬರ್ ಇದ್ದಾರೆ ನೋಡಿ. ಹಾಗೆಯೇ 479 ವೀಡಿಯೋಸ್ ಇವೆ. ರಂಜು ರಂಗೋಲಿ ಸಿಸ್ಟರ್ ನನಗೂ ಸಪೋರ್ಟ್ ಮಾಡ್ತಾರೆ, ನಾನು ಅವ್ರಿಗೂ ನನ್ನ ಕೈಯಲ್ಲಾದಷ್ಟು ಸಪೋರ್ಟ್ ಮಾಡುವ ಅಂತೇಳಿ. ರಂಜು ರಂಗೋಲಿ ಸಿಸ್ಟರ್ಗೆ ಯಾರೆಲ್ಲ ಕನೆಕ್ಟ್ ಆಗಿಲ್ಲ, ಅವರ ವೀಡಿಯೋಸ್ ಯಾರೆಲ್ಲ ನೋಡಿಲ್ಲ ಇಲ್ಲಿಯ ತನಕ, ಹೋಗಿ ನೋಡ್ಕೊಂಡು ಬನ್ನಿ, ಓಕೆನಾ? ನೀವು ಸಪೋರ್ಟ್ ಮಾಡ್ತೀರಾ ಅಂತೇಳಿ ನನ್ನ ಸಬ್ಸ್ಕ್ರೈಬರ್ಗೆ ನಾನು ಕೇಳ್ತಾ ಇದ್ದೀನಿ, ಹೋಗಿ ನೋಡಿ, ಅವ್ರಿಗೂ ಸಪೋರ್ಟ್ ಮಾಡಿ. ಹಾಗೆಯೇ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಖಂಡಿತ ಮಾಡ್ತೀರಲ್ವ? ಖಂಡಿತ ಮಾಡ್ತೀರ ಅಂತೇಳಿ ನನಗೆ ಭರವಸೆ ಇದೆ ನಿಮ್ಮ ಮೇಲೆ, ನೀವು ಮಾಡಿ, ಓಕೆನಾ? ಹಾಗೆಯೇ ಅವರ ಚಾನೆಲ್ ತೋರಿಸ್ತೇನೆ ನಾನು ಇವಾಗ, ಬನ್ನಿ ಅವರ ಚಾನೆಲ್ಗೆ ಹೋಗಿ ಬರುವ. ನಾನು ನೋಡ್ತಾ ಇದ್ದೇನೆ. ಸಪೋರ್ಟ್ ಮಾಡೋರಿಗೆ ನಾವು ಸಪೋರ್ಟ್ ಮಾಡಬೇಕು, ಹೌದಲ್ವಾ? ನಾವು ಬೆಳೆಯೋಣ, ನಮ್ಮವರನ್ನು ಬೆಳೆಸೋಣ. ಬನ್ನಿ, ರಂಜು ರಂಗೋಲಿ ಸಿಸ್ಟರ್ ಇದು ಚಾನೆಲ್ನ ತೋರಿಸ್ತೇನೆ ನಿಮಗೆ, ಓಕೆನಾ? ನೋಡ್ತೀರಲ್ವಾ? ಬನ್ನಿ. ಇದೇ ರಂಜು ರಂಗೋಲಿ ಅವರ ಚಾನೆಲ್ ನೋಡಿ. ತುಂಬ ಚೆನ್ನಾಗಿ ರಂಗೋಲಿ ಅಂತೂ ಸೂಪರ್ ಇರುತ್ತೆ ನೋಡಿ. ಅವರ ವೀಡಿಯೋಸ್ ಬಂದುಬಿಟ್ಟು 479 ಸಬ್ಸ್ಕ್ರೈಬರ್ ಬಂದು 1.54 ಸಬ್ಸ್ಕ್ರೈಬರ್ ಇದ್ದಾರೆ ನೋಡಿ. ಅವರ ಚಾನಲಲ್ಲಿ ವೀಡಿಯೋಸ್ ಅಂತೂ ತುಂಬ ಚೆನ್ನಾಗೇ ಇದ್ದಾವೆ, ತುಂಬ ಚೆನ್ನಾಗಿ ಬಿಟ್ಟು ತುಂಬ ಚೆನ್ನಾಗಿರ್ತವೆ. ಅವರ ಚಾನೆಲ್ಗೆ ನೋಡಿ, ಅವರ ಚಾನೆಲಿದ್ದು ವೀಡಿಯೋಸು ನಾನು ಹೆಚ್ಚು ನೋಡಿದ್ದೇನೆ, ನಾನು. ಕೆಲವೊಂದು ವೀಡಿಯೋಸನ್ನು ಇವಾಗ ನೋಡಬೇಕು. ಕೆಲವೊಂದಂದರೆ ನಿನ್ನೆ ಮೊನ್ನೆ ನನಗೆ ಟೈಮ್ ಇರಲಿಲ್ಲ, ಅದಕ್ಕೋಸ್ಕರ ಬಾಕಿ ಉಳಿದಿದೆ ತುಂಬ ಜನದ್ದು. ನಾನು ನೋಡ್ತಾ ಇರ್ತೇನೆ. ಇವರ ರಂಗೋಲಿ ಅಂತೂ ಸೂಪರ್ ಇರುತ್ತೆ, ಸೂಪರಾಗಿ ಹಾಕ್ತಾರೆ. ಅದಕ್ಕೆ ತುಂಬ ಖುಷಿ ಆಗೋದು ನನಗೆ ಇವರ ಚಾನೆಲ್ನ, ತುಂಬ ಖುಷಿ ಆಗೋದು ರಂಗೋಲಿ ನೋಡೋಕ್ಕೆ. ಒಂದು ವೀಡಿಯೋಸ್ ನೋಡಿದ್ರೆ ಸಾಕಾಗಲ್ಲ, ಅಷ್ಟು ಎಲ್ಲ ನೋಡ್ಕೊಂಡು ಬರ್ತೀನಿ ನಾನು. ನೋಡಿ, ನೀವೇ ನೋಡಿ ರಂಗೋಲಿ ಎಷ್ಟು ಚೆನ್ನಾಗಿರುತ್ತೆ, ನೋಡೋಕ್ಕೇ ತುಂಬ ಚೆನ್ನಾಗಿರುತ್ತೆ. ಅಂಥದ್ರಲ್ಲಿ ನಾನು ಸುಳ್ಳು ಹೇಳ್ತಾ ಇಲ್ಲ, ಅವರ ಚಾನೆಲ್ ನನಗೆ ತುಂಬ ಇಷ್ಟ ಆಗಿದ್ದು ರಂಗೋಲಿ, ತುಂಬ ಇಷ್ಟ ಆದ ಚಾನೆಲ್ ನನಗೆ ರಂಗೋಲಿ. ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗೋಳು ಬನ್ನಿ, ಓಕೆನಾ? ನೋಡಿ ರಂಗೋಲಿ ನೋಡಿ, ನೀವೇ ನೋಡಿ ಬೇಕಂದರೆ ಚೆನ್ನಾಗಿರುತ್ತೆ. ಹಾಗೆಯೇ ಒಂದು ರಂಗೋಲಿನ ನಿಮಗೆ ತೋರಿಸ್ತೀನಿ ನಾನು, ಅದು ಯಾವ ಥರ ಹಾಕ್ತಾರೆ ಅಂತೇಳಿ ನಿಮಗೇ ಖುಷಿ ಆಗುತ್ತೆ ಆವಾಗ.
ನನಗಂತೂ ಇಷ್ಟ ಆಗುತ್ತೆ, ತೋರಿಸ್ತೇನೆ, ನಿಮಗೂ ಕೂಡ ತೋರಿಸ್ತೇನೆ. ಅವರ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಬನ್ನಿ, ಓಕೆನಾ? ನೋಡಿ, welcome to my YouTube channel ಅಂತೇಳಿ ಹಾಕಿದ್ದಾರೆ. ಇವಾಗ ನೋಡಿ, ಚುಕ್ಕಿಗೆ ಎಷ್ಟು ಚುಕ್ಕಿ ಹಾಕೋದು ಅಂತೇಳಿ ಅದರಲ್ಲಿ ಬರೆದಿದ್ದಾರೆ. ಇಲ್ಲಿ ಎಷ್ಟು ಚುಕ್ಕಿ ಹಾಕೋದು ಏನು ಅಂತೇಳಿ ಬರೆದಿದ್ದಾರೆ. ತುಂಬ ಸಿಂಪಲಾಗಿ ಮಾಡಿ ತೋರಿಸ್ತಾ ಇದ್ದಾರೆ. ಈ ಟ್ಯಾಲೆಂಟು ಯಾರಿಗೆ ಹೆಚ್ಚಿನವ್ರಿಗೆ ಬರಲ್ಲ, ನನಗೂ ಬರಲ್ಲ, ನನಗೂ ಗೊತ್ತಾಗಲ್ಲ ಯಾವ ಥರ ಮಾಡ್ತಾರೆ ಅಂತೇಳಿ, ಓಕೆನಾ? ತುಂಬ ಚೆನ್ನಾಗಿ ಬಿಡಿಸ್ತಾರೆ. ಗೊತ್ತಿರಬೇಕು ಯಾವುದೇ ಆಗಲಿ, ಗೊತ್ತಿಲ್ಲದೆ ಏನು ಮಾಡೋಕ್ಕಾಗಲ್ಲ ಅಲ್ವಾ? ನೋಡಿ, ತುಂಬ ಚೆನ್ನಾಗಿ ಮಾಡ್ತಾರೆ, ತುಂಬ ಸಿಂಪಲಾಗಿ ಹೋಗ್ತಾರೆ. ತುಂಬ ನೋಡಿ, ಅವರ ಚಾನಲ್ಗೆ ನೀವೇ ಹೋಗಿ ಭೇಟಿ ಕೊಡಿ, ಯಾಕೆ ಗೊತ್ತಾಗುತ್ತೆ. ಖಂಡಿತವಾಗ್ಲೂ ಅವರು ಸಪೋರ್ಟ್ ಮಾಡ್ತಾರೆ, ಒಳ್ಳೆ ಸಪೋರ್ಟ್ ಮಾಡ್ತಾರೆ. ಖಂಡಿತ ಅವರ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಹಾಕಿ, ಕಮೆಂಟ್ ಹಾಕೋದನ್ನು ಮರಿಬೇಡಿ. ಅವ್ರು ಖಂಡಿತ ಸಪೋರ್ಟ್ ಮಾಡಿಯೇ ಮಾಡ್ತಾರೆ, ನನಗೆ ಗೊತ್ತು, ಸುಳ್ಳಂತೂ ಹೇಳಲ್ಲ, ಖಂಡಿತ ಸಪೋರ್ಟ್ ಮಾಡ್ತಾರೆ. ನೋಡಿ, ಸಿಂಪಲ್ಲಾಗಿ ನೋಡಿ. ನೋಡಿ, ರಂಗೋಲಿ ಆಯಿತು, ಎಷ್ಟು ಚೆನ್ನಾಗಿ ಮಾಡಿದ್ರಲ್ವ ನೋಡಿ. ನೀವು ಸಬ್ಸ್ಕ್ರೈಬ್ ಹಾಕ್ಕೊಳ್ಳಿ. ನೋಡಿದ್ರಲ್ವ ಫ್ರೆಂಡ್ಸ್, ರಂಜು ರಂಗೋಲಿ ಸಿಸ್ಟರ್ ಚಾನೆಲ್ನ ನೀವು ನೋಡಿ, ಹೋಗಿ ಸಬ್ಸ್ಕ್ರೈಬ್ ಹಾಕ್ಕೊಳ್ಳಿ, ಸಪೋರ್ಟ್ ಮಾಡಿ, ಅವರು ಸಪೋರ್ಟ್ ಮಾಡ್ತಾರೆ. ಕಮೆಂಟ್ ಹಾಕಿ, ಓಕೆನಾ? ನಾನು ಡಿಸ್ಕ್ರಿಪ್ಷನಲ್ಲಿ ಅವ್ರದ್ದು ಲಿಂಕ್ ಹಾಕಿರ್ತೇನೆ, ನೀವು ಹೋಗಿ ಕನೆಕ್ಟ್ ಆಗಿ, ಹಾಗೆಯೇ ಅವ್ರಿಗೂ ಸಪೋರ್ಟ್ ಮಾಡಿ, ಓಕೆನಾ? Thank you friends. ನಮ್ಮದು ಯಾರೆಲ್ಲ ಸಬ್ಸ್ಕ್ರೈಬರ್ ಇದ್ದಾರೆ ಅವ್ರಿಗೂ thank you so much, ಓಕೆನಾ?